ಗಿರೀಶ್ ಕಾರ್ನಾಡ್ರವರ ಒಂದು ಕವಿ ಕಾವ್ಯ ಪರಿಚಯ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 1938 ಮೇ 19ರಂದು ಮಹಾರಾಷ್ಟ್ರದ ಮಾಥೇರ್ನಾದಲ್ಲಿ ಜನಿಸಿದರು. ಪೂರ್ಣ ಹೆಸರು ಗಿರೀಶ್ ರಘುನಾಥ್ ಕಾರ್ನಾಡ್. ತಂದೆ ಹೆಸರು ರಘುನಾಥ್ ಕಾರ್ನಾಡ್, ತಾಯಿ ಹೆಸರು ಕೃಷ್ಣಾಬಾಯಿ, ಪತ್ನಿ ಸರಸ್ವತಿ, ಮಕ್ಕಳು ಶಾಲ್ಮಲಿ, ರಾಧಾ ಮತ್ತು ರಘು ಅಮೈ. ಸಿರಸಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು. ರಾಜಕೀಯ ಶಾಸ್ತ್ರ, ತತ್ವಶಾಸ್ತ್ರ ಮತ್ತು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಆಕ್ಸ್ಫರ್ಡ್ ಡಿಬೇಟ್ ಕ್ಲಬ್ಬಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಭಾರತೀಯ ಚಲನಚಿತ್ರ ದೂರದರ್ಶನ ಸಂಸ್ಥೆ ಮತ್ತು ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಾಟಕಗಳು: ಯಯಾತಿ ನಾಟಕ, ತುಘಲಕ್ ಹಾಗೂ ದಯವದನ, ತಲೆದಂಡ, ನಾಗಮಂಡಲ, ಟಿಪ್ಪು ಸುಲ್ತಾನ್ ಕಂಡ ಕನಸು. ಚಲನಚಿತ್ರಗಳು: ಸಂಸ್ಕಾರ ಚಲನಚಿತ್ರ ಕನ್ನಡಕ್ಕೆ ಪ್ರಥಮ ಸ್ವರ್ಣ ಕಮಲ ತಂದುಕೊಟ್ಟ ಚಿತ್ರವಾಗಿದೆ. ಇನ್ನು ಆತ್ಮಕಥೆಗಳು: ವಂಶವೃಕ್ಷ, ಆಳಳ್ತ ಆಯುಷ್ಯ, ತಬ್ಬಲಿಯೇ ನೀನಾದೆ ಮಗನೇ, ಕಾಡು, ಉತ್ಸವ, ಚಲುವೆ ಇವೆಲ್ಲ ಆತ್ಮಕಥೆಗಳು. ಇನ್ನು ಪ್ರಶಸ್ತಿಗಳು: 1970 ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ನಾಟಕ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕಮಲಾದೇವಿ ಪ್ರಶಸ್ತಿ. ಗಿರೀಶ್ ಕಾರ್ನಾಡ್ರವರ ಈ ಚಿಕ್ಕ ಕವಿ ಕಾವ್ಯ ಪರಿಚಯ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.